ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ತರಗತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದ ಹತ್ತನೇ ತರಗತಿ ಪಠ್ಯಪುಸ್ತಕದಲ್ಲಿ ಇರ್ತಕ್ಕಂತಹ ಪಾಠಗಳು ಯಾವುದು ಅಂತ ಹೇಳಿ ನಾನು ತಿಳಿಸ್ತಾ ಹೋಗ್ತೇನೆ. ಈಗಾಗಲೇ ನಿಮ್ಗೆ ಗೊತ್ತಿರೋ ತರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದ ಪಠ್ಯಕ್ರಮ ಏನಿದೆಯಲ್ಲ ನಿಮ್ಮ ಹತ್ತನೇ ತರಗತಿ ಕನ್ನಡ ಪಠ್ಯಪುಸ್ತಕದಲ್ಲಿ ಒಂದಷ್ಟು ಪಾಠಗಳನ್ನ ಹೊಸದಾಗಿ ಸೇರಿಸಿದ್ದಾರೆ, ಹಾಗೆ ಒಂದಷ್ಟು ಪಾಠಗಳನ್ನ ಕೈಬಿಟ್ಟಿದ್ದಾರೆ. ಬನ್ನಿ ಹಾಗಿದ್ರೆ ಯಾವೆಲ್ಲ ಪಾಠಗಳನ್ನ ನೀವು ಈ ವರ್ಷ ಓದ್ಬೇಕು ಅನ್ನೋದನ್ನ ಈ ದಿನದ ವಿಡಿಯೋನಲ್ಲಿ ಡೀಟೇಲ್ ಆಗಿ ಹೇಳ್ತಾ ಹೋಗ್ತಾನೆ. ಅಷ್ಟೇ ಅಲ್ಲ, ಈ ವರ್ಷ ನಿಮ್ಮ ಕನ್ನಡ ಪಠ್ಯ ಪುಸ್ತಕ ಏನಿದೆಯಲ್ವಾ ಅದನ್ನ ಎರಡು ವಿಭಾಗಗಳಾಗಿ ಡಿವೈಡ್ ಮಾಡಿದ್ದಾರೆ. ಆ ಅಂದ್ರೆ ನೀವು ಮೊದಲನೇ ಅವಧಿ ಅಂದ್ರೆ ಅರ್ಧವಾರ್ಷಿಕ ಪರೀಕ್ಷೆ ತನಕ ಏನೆಲ್ಲ ಸಿಲೆಬಸ್ ಓದ್ತಿರಲ್ವಾ ಅದು ಒಂದು ಪುಸ್ತಕದಲ್ಲಿದ್ರೆ ಉಳಿದಿರ್ದ ಉಳಿದಿರ್ತಕ್ಕಂಥದ್ದು ಮತ್ತೊಂದು ಪುಸ್ತಕದಲ್ಲಿರುತ್ತೆ. ಪಾರ್ಟ್ ಒನ್ ಪಾರ್ಟ್ ಟೂ ಅಂತ ಹೇಳಿ ಎರಡು ಭಾಗಗಳಾಗಿ ವಿಭಾಗವನ್ನ ಮಾಡಿದ್ದಾರೆ. ಇವಾಗ ನಾನು ಮೊದಲನೇದಾಗಿ ಪಾರ್ಟ್ ಒನ್ ಅಲ್ಲಿ ಇರ್ತಕ್ಕಂತಹ ಪಾಠಗಳು, ಪದ್ಯಗಳು ಹಾಗೆ ಪೂರಕ ಪಾಠಗಳು ಯಾವುದು ಅಂತ ಹೇಳಿ ತಿಳಿಸ್ತಾ ಹೋಗ್ತೀನಿ. ಇದಿಷ್ಟು ಪಾಠಗಳು ನಿಮ್ಮ ಅರ್ಧವಾರ್ಷಿಕ ಪರೀಕ್ಷೆ ಬರುತ್ತಲ್ವಾ ಅಲ್ಲಿ ತನಕ ಇರ್ತಕ್ಕಂತಹ ಪೋರ್ಷನ್ಸ್ ಆಗಿದೆ. ಇನ್ನ ಅಲ್ಲಿಂದ ಮುಂದೆ ಏನು ಬರುತ್ತಲ್ವಾ ಪಾಠಗಳು ಅದಿಷ್ಟನ್ನ ಅರ್ಧ ವರ್ಷದ ನಂತರ ನೀವು ಓದ್ಬೇಕಾಗತ್ತೆ. ಅಂದ್ರೆ ಸೆಮಿಸ್ಟರ್ ಅಲ್ಲ, ವರ್ಷದ ಕೊನೆಯ ಪರೀಕ್ಷೆನಲ್ಲಿ ಎಲ್ಲಾ ಸಿಲೆಬಸ್ ಇರುತ್ತೆ, ಎಲ್ಲಾ ಪಾಠಗಳನ್ನ ನೀವು ಓದ್ಬೇಕು. ಆದ್ರೆ ವಿದ್ಯಾರ್ಥಿಗಳು ತಮ್ಮ ಬ್ಯಾಗ್ ಅನ್ನ ಹೊರೆ ಕಡಿಮೆ ಮಾಡ್ಬೇಕು, ಪಠ್ಯ ಪುಸ್ತಕಗಳನ್ನ ಸ್ವಲ್ಪ ಕಡಿಮೆ ತೆಗೆದುಕೊಂಡ್ ಬರ್ಬೇಕು ಸ್ಕೂಲ್ಗೆ ಅಂತಕ್ಕಂತಹ ಉದ್ದೇಶದಿಂದ ಆ ಈ ರೀತಿ ಪಾರ್ಟ್ ಒನ್ ಪಾರ್ಟ್ ಟೂ ಅಂತ ಹೇಳಿ ಡಿವೈಡ್ ಅನ್ನ ಮಾಡಿದ್ದಾರೆ. ಬನ್ನಿ ಹಾಗಿದ್ರೆ ಮೊದಲನೇದಾಗಿ ಆ ಪಾರ್ಟ್ ಒನ್ ಅಲ್ಲಿ ಬರ್ತಕ್ಕಂತಹ ಪಾಠಗಳು ಯಾವುದು, ಪದ್ಯಗಳು ಯಾವುದು, ಪೂರಕ ಪಾಠಗಳು ಯಾವುದು ಅಂತ ಹೇಳಿ ನೋಡೋಣ. ಹತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಪಾರ್ಟ್ ಒನ್ ಅಲ್ಲಿ ಇರ್ತಕ್ಕಂತಹ ಪಾಠಗಳು ಅಂತ ಹೇಳಿದ್ರೆ ಮೊದಲನೇದಾಗಿ ನಮ್ಮ ಭಾಷೆ ಅಂತ ಹೇಳಿ ಪಾಠ ಇದೆ. ಆಲ್ರೆಡಿ ಈ ವಿಡಿಯೋನ ನಾನು ಮಾಡಿದ್ದೀನಿ, ನಮ್ಮ ಚಾನೆಲ್ ನಲ್ಲಿದೆ, ನೋಡ್ಬೋದಾಗಿದೆ. ಹಾಗೆ ಈ ಒಂದು ಪಠ್ಯ ಪುಸ್ತಕದ ಪಿ ಡಿ ಎಫ್ ನನ್ಗಿನ್ನ ಸಿಕ್ಕಿಲ್ಲ, ಸಿಕ್ಕಿದ ತಕ್ಷಣ ಕಳಿಸ್ತೀನಿ. ಎಲ್ಲರೂ ಕೂಡ ನಮ್ಮ ಟೆಲಿಗ್ರಾಮ್ ಚಾನಲ್ ಹಾಗೆ ಆ ವಾಟ್ಸಪ್ ಚಾನಲ್ಗೆ ನೀವು ಜಾಯಿನ್ ಆದ್ರೆ ನಿಮ್ಗೆ ಅಲ್ಲಿ ಸುಲಭವಾಗಿ ಪಿ ಡಿ ಎಫ್ ಗಳು ಸಿಗುತ್ತೆ ಅಂತ ಹೇಳಿ ಹೇಳ್ತಾ ಮೊದಲನೇ ಪಾಠ ನಮ್ಮ ಭಾಷೆ ಅಂತ ಹೇಳಿ ಆ ಮರಿಯಪ್ಪ ಭಟ್ ಅವರು ರಚನೆ ಮಾಡಿದ್ದಾರೆ. ನಂತರ ವ್ಯಾಘ್ರಗೀತೆ ಅಂತ ಹೇಳಿ ಪಾಠ ಇದೆ. ಕಳೆದ ವರ್ಷ ಈ ಪಾಠ ಇರ್ಲಿಲ್ಲ, ಆದ್ರೆ ಈ ವರ್ಷ ಮತ್ತೆ ಈ ಪಾಠವನ್ನ ಸೇರಿಸಿದ್ದಾರೆ. ನಂತರ ಭಾಗ್ಯ ಶಿಲ್ಪಿಗಳು ಅಂತ ಹೇಳಿ ಭಾಗ್ಯಶಿಲ್ಪಿಗಳು ಪಾಠದಲ್ಲಿ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಗೆ ಸರ್ ಎಂ ವಿಶ್ವೇಶ್ವರಯ್ಯ ಈ ಇಬ್ಬರು ಮಹಾನ್ ವ್ಯಕ್ತಿಗಳು ಮೈಸೂರಿನಲ್ಲಿ ಏನೇನ್ ಸಾಧನೆಯನ್ನ ಮಾಡಿದ್ರು ಅಂತ ನೋಡ್ಬೋದು. ನಂತರ ನಾಲ್ಕನೇ ಪಾಠ ದೇವನೂರ ಮಹಾದೇವ ಅವರ ಎದೆಗೆ ಬಿದ್ದ ಅಕ್ಷರ ಬಿದ್ದ ಅಕ್ಷರ ಈ ಪಾಠ ಕೂಡ ಕಳೆದ ವರ್ಷ ಇರ್ಲಿಲ್ಲ. ಇನ್ನು ನಂತರ ಪದ್ಯ ಭಾಗಕ್ಕೆ ಬಂದ್ರೆ ಮೊದಲನೇ ಪದ್ಯ ಸಂಕಲ್ಪ ಗೀತೆ, ಎರಡನೇ ಪದ್ಯ ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಮೂರನೇದಾಗಿ ಕೌರವೇಂದ್ರನ ಕೊಂದೆ ನೀನು ಕುಮಾರವ್ಯಾಸ ಕವಿ ರಚನೆ ಮಾಡಿರ್ತಕ್ಕಂಥದ್ದು. ನಂತರ ನಾಲ್ಕನೇದಾಗಿ ಚಲಮನೆ ಮೆರೆವೆಂ. ಇದಿಷ್ಟು ಪದ್ಯ ಭಾಗಕ್ಕೆ ಸಂಬಂಧಿಸಿದ್ದಾಯ್ತು. ಇನ್ನು ನಂತರ ಪೂರಕ ಪಾಠಗಳ ವಿಷಯಕ್ಕೆ ಬಂದ್ರೆ ಮೊದಲನೇದಾಗಿ ವಸಂತ ಮುಖ ತೋರಲಿಲ್ಲ ಅಂತ ಹೇಳಿ ಪದ್ಯ ಇದೆ. ಇದಾದ ನಂತರ ಭಗತ್ ಸಿಂಗ್ ಪಾಠ ಇದೆ. ಭಗತ್ ಸಿಂಗ್ ಪಾಠ ಇಲ್ಲಿ ಚಿದಾನಂದ ಮೂರ್ತಿಯವರು ರಚನೆ ಮಾಡಿರ್ತಕ್ಕಂಥ ಭಗತ್ ಸಿಂಗ್ ಪಾಠವನ್ನ ಇಟ್ಟಿದ್ದಾರೆ. ಭಗತ್ ಸಿಂಗ್ ಪಾಠವನ್ನ ಈ ಹಿಂದೆ ಇಬ್ಬರು ಲೇಖಕರು ರಚನೆ ಮಾಡಿದ್ರು, ಒಂದು ರಾಮಕೃಷ್ಣ ಅಂತ ಹೇಳಿ, ಇನ್ನೊಂದು ಚಿದಾನಂದ ಮೂರ್ತಿ ಅಂತ ಹೇಳಿ. ಚಿದಾನಂದ ಮೂರ್ತಿಯವರು ರಚನೆ ಮಾಡಿರ್ತಕ್ಕಂಥ ಪಾಠವನ್ನ ನಿಮ್ಗೆ ಇಲ್ಲಿ ಇರಿಸಿದ್ದಾರೆ. ಇನ್ನ ಕೊನೆಯದಾಗಿ ಉದಾತ್ತ ಚಿಂತನೆಗಳು ಪಾಠ, ಕಳೆದ ವರ್ಷ ಕೂಡ ಈ ಪಾಠ ಇತ್ತು. ಸೊ ಇದಿಷ್ಟು ಪಾರ್ಟ್ ಒನ್ಗೆ ಸಂಬಂಧಿಸಿದಂತೆ. ಇನ್ನ ಪಾರ್ಟ್ ಟೂ ನಲ್ಲಿ ಯಾವೆಲ್ಲ ಪಾಠಗಳು, ಪದ್ಯಗಳು, ಪೂರಕ ಪಾಠಗಳು ಬರುತ್ತೆ ಅಂತ ಹೇಳಿ ನೋಡೋದಾದ್ರೆ, ಆ ಪಾರ್ಟ್ ಟೂ ನಲ್ಲಿ ಐದನೇ ಪಾಠವಾಗಿ ಯುದ್ಧ ಪಾಠ ಬರುತ್ತೆ. ನಂತರ ಆರನೇ ಪಾಠ ಶಬರಿ, ಏಳನೇ ಪಾಠ ಲಂಡನ್ ನಗರ, ಎಂಟನೇ ಪಾಠ ಅಗ್ನಿಭೂತಿ ಮತ್ತು ವಾಯುಭೂತಿಯರ ಕತೆ ಅಂತಕ್ಕಂಥ ಪಾಠ ಬರುತ್ತೆ. ಇನ್ನ ನಂತರ ಪದ್ಯ ಭಾಗಕ್ಕೆ ಬಂದ್ರೆ ಐದನೇ ಪದ್ಯ ಕುವೆಂಪು ರಚನೆ ಮಾಡಿರ್ತಕ್ಕಂಥ ಹಸಿರು ಪದ್ಯ, ಆರನೇ ಪದ್ಯ ಹಲಗಲಿ ಬೇಡರು ಪದ್ಯ, ಏಳನೇ ಪದ್ಯ ವೀರಲವ ಪದ್ಯ, ಎಂಟನೇ ಪದ್ಯ ಕೆಮ್ಮನೆ ಮೀಸೆ ಹೊತ್ತೇನೆ ಅಂತ ಹೇಳಿ. ಪದ್ಯ ಭಾಗದಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆಗಳು ಆಗಿಲ್ಲ. ಇನ್ನ ಪೂರಕ ಪಾಠಗಳ ವಿಷಯಕ್ಕೆ ಬಂದ್ರೆ ವಚನಗಳು ಅಂತ ಹೇಳಿ ಅಕ್ಕಮಹಾದೇವಿಯವರು ರಚಿಸಿರ್ತಕ್ಕಂತಹ ವಚನಗಳು ಪದ್ಯವನ್ನ ಹೊಸದಾಗಿ ಈ ವರ್ಷ ಸೇರ್ಪಡೆ ಮಾಡಿದ್ದಾರೆ. ನಾನು ಪ್ರಾಸ ಬಿಟ್ಟ ಕತೆ ಕಳೆದ ಬಾರಿನೇ ಈ ಒಂದು ಪಾಠ ಇತ್ತು. ಶುಕನಾಸನ ಉಪದೇಶ, ಶುಕನಾಸನ ಉಪದೇಶ ಇದು ಗದ್ಯ ಭಾಗದಲ್ಲಿತ್ತು, ಆದ್ರೆ ಅಲ್ಲಿಂದ ತೆಗೆದ್ಬಿಟ್ಟು ಇದನ್ನ ಪೂರಕ ಪಾಠಕ್ಕೆ ಹಾಕಿದ್ದಾರೆ. ಬನ್ನಂಜೆ ಗೋವಿಂದಾಚಾರ್ಯ ಅವರು ರಚನೆ ಮಾಡಿರ್ತಕ್ಕಂಥದ್ದು. ಇದಿಷ್ಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಹತ್ತನೇ ತರಗತಿ ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ಬೇಕಾಗಿರ್ತಕ್ಕಂತಹ ಪಾಠಗಳು. ಪಾರ್ಟ್ ಎ ಮತ್ತೆ ಪಾರ್ಟ್ ಬಿ ಅಂತ ಹೇಳಿ ಎರಡು ಪುಸ್ತಕಗಳಿರುತ್ತೆ. ಸೊ ಎರಡೂ ಪುಸ್ತಕದಲ್ಲಿರ್ತಕ್ಕಂತಹ ಸಿಲೆಬಸ್ ನಿಮ್ಮ ಮೇನ್ ಎಕ್ಸಾಮ್ಗೆ ಇರುತ್ತೆ. ಸೊ ಕ್ಲಿಯರ್ ಆಗಿ ಎಲ್ರಿಗೂ ಕೂಡ ಅರ್ಥ ಆಯ್ತು ಅಂತ ಹೇಳಿ ಅನ್ಕೊಳ್ತೇನೆ. ಸದ್ಯಕ್ಕೆ ಟೆಂತ್ ಸ್ಟ್ಯಾಂಡರ್ಡ್ ನ ಪಿ ಡಿ ಎಫ್ ನನ್ನ ಹತ್ರ ಅವೈಲೇಬಲ್ ಇಲ್ಲ, ಸಿಕ್ಕ ತಕ್ಷಣ ನಿಮ್ಗೆ ಗ್ರೂಪ್ ಅಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮತ್ತೆ ಪಿನ್ ಕಮೆಂಟ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ ಹಾಗೆ ವಾಟ್ಸ್ಆಪ್ ಚಾನಲ್ ನ ಲಿಂಕ್ ಅನ್ನ ಹಾಕಿದ್ದೀನಿ. ಆ ಲಿಂಕ್ ಅನ್ನ ಬಳಸ್ಕೊಂಡು ನೀವು ಗ್ರೂಪ್ಗೆ ಜಾಯಿನ್ ಆಗಿದ್ರಿ ಅಂತ ಹೇಳಿದ್ರೆ ನಾನು ಟೆಕ್ಸ್ಟ್ ಬುಕ್ ಅನ್ನ ಶೇರ್ ಮಾಡ್ತೀನಿ ಅಂತೇಳಿ ಹೇಳ್ತಾ ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.